ಪ್ರಯೋಗದಲ್ಲಿ ನಾವು ಪ್ರತಿ ವಾರನೂ ಕೂಡ ಒಂದೊಂದು ಪ್ರಯೋಗಗಳನ್ನ ಮಾಡ್ಕೋತಾ ಬಂದಿದ್ದೀವಿ. ಈ ವಾರದಲ್ಲಿ ನಾನು ನಿನ್ನೆ ನಿಮಗೆ ಬೆಳಕಿನ ಬಗ್ಗೆ ಸ್ವಲ್ಪ ಪಾಠದಲ್ಲಿ ಹೇಳ್ಕೊಟ್ಟೆ, ಹೇಗೆ ಬೆಳಕು ಚಲಿಸುತ್ತೆ, ಬೆಳಕಿನ ಗುಣಲಕ್ಷಣಗಳೇನು ಅನ್ನೋದನ್ನ ತಿಳಿಸಿದೆ ಅಲ್ವಾ? ಅದೇ ತರ ಇವತ್ತು ಈ ಒಂದು ವಾರದ ವಿಜ್ಞಾನ ಪ್ರಯೋಗದಲ್ಲಿ ಸೂರ್ಯನ ಬೆಳಕಿನ ಪ್ರತಿಫಲನ ಅಲ್ವಾ? ಸೂರ್ಯ ಸ್ವಾಭಾವಿಕ ಬೆಳಕಿನ ಮೂಲ. ಸೂರ್ಯನಿಂದ ಏನು ಸಿಗುತ್ತೆ? ಮತ್ತು ಶಾಖ. ಹಾಗಾದ್ರೆ ಬೆಳಕು ಯಾವ ರೀತಿ ಚಲಿಸುತ್ತೆ ಅಲ್ವಾ? ಈಗ ನಮ್ಗೆ ರಾತ್ರಿಯ ಸಮಯದಲ್ಲಿ ಆಕಾಶ ಕಾಯಗಳಲ್ಲಿ ನಮ್ಗೆ ಬೆಳಕು ಕೊಡ್ತಕ್ಕಂತಹ ಕೆಲವು ವಸ್ತುಗಳಿದೆ. ಯಾವ್ಯಾವ್ದು ಅಲ್ವಾ? ನಕ್ಷತ್ರಗಳು ಮತ್ತು ಚಂದ್ರ. ಹಾಗಾದ್ರೆ ಚಂದ್ರ ನಕ್ಷತ್ರನ ಗ್ರಹನ? ಗ್ರಹ. ಗ್ರಹ ಅಂತ ಹೇಳಿದ್ಮೇಲೆ ಅವನಿಗೆ ಸ್ವಂತ ಬೆಳಕು ಇಲ್ವಲ್ಲ, ಅವನು ಹೇಗೆ ಬೆಳಕು ಕೊಡ್ತಾನೆ ಅನ್ನೋದನ್ನ ಈ ಒಂದು ಮಾದರಿಯ ಮೂಲಕ ನಾವು ಇವತ್ತು ತಿಳ್ಕೊಳ್ಳೋಣ ಅಲ್ವಾ? ತಿಳ್ಕೊಳ್ಳೋಣ ಅಲ್ವಾ? ನೋಡಿ ಈಗ ಸರ್, ಸೂರ್ಯನ ಬೆಳಕು ನೋಡಿ, ಇದು ಸೂರ್ಯ, ಇದು ಭೂಮಿ, ಇದು ಚಂದ್ರ ಅಂತ ನಾವು ಅನ್ಕೊಂಡಿದೀವಿ. ಹಾಗಾದರೆ ಸೂರ್ಯನ ಬೆಳಕಿನ ಕಿರಣಗಳು ಚಂದ್ರನ ಮೇಲೆ ಬಿದ್ದು ಚಂದ್ರ ಅದನ್ನ ಭೂಮಿಗೆ ಯಾವ ರೀತಿ ಪ್ರತಿಫಲಿಸ್ತಾನೆ ಅನ್ನೋದನ್ನ ಈ ಒಂದು ವಾರದ ನೋಡಿ ಇಲ್ಲಿ ಇವೆಲ್ಲ ಸ್ಟಾರ್ಗಳು, ನಕ್ಷತ್ರಗಳು ಕೂಡ ರಾತ್ರಿ ಸಮಯದಲ್ಲಿ ನಿಮ್ಗೆ ಇದನ್ನ ನಾವು ಸೂರ್ಯ ಅಂತ ಅನ್ಕೊಂಡ್ರೆ ಸೂರ್ಯನ ಬೆಳಕು ಭೂಮಿಗೆ ಯಾವ ರೀತಿ ಪ್ರತಿಫಲನ ಹೊಂದುತ್ತೆ ಚಂದ್ರನಿಂದ ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ, ಚಂದ್ರನ ಬೆಳಕು, ಸೂರ್ಯನ ಬೆಳಕು ಚಂದ್ರನ ಮೇಲೆ ಬಿದ್ದು ಭೂಮಿಗೆ ಏನಾಗುತ್ತೆ? ಅದು ಪ್ರತಿಫಲನ ಹೊಂದುತ್ತಾ ಇದೆ. ನೋಡಿ, ಕಾಣಿಸ್ತಾ ಇದೆಯಾ? ಆ ಚಂದ್ರ ಒಂದು ಪ್ರತಿಫಲನ ಹೊಂದತಕ್ಕಂತಹ ಒಂದು ಗುಣವನ್ನ ಹೊಂದಿದ್ದಾನೆ ನೋಡಿ ಅಲ್ವಾ? ರಾತ್ರಿಯ ಸಮಯದಲ್ಲಿ ಚಂದ್ರನ ಬೆಳಕು ನಮ್ಗೆ ಭೂಮಿಗೆ ಬರ್ತಾ ಇದೆ ಅಲ್ವಾ? ಅದೇ ಅದೇ ಅದು ಕೊಡ್ತಾ ಇರೋದೇ ಸೂರ್ಯ. ಸೂರ್ಯನ ಬೆಳಕು ಭೂಮಿಗೆ ಚಂದ್ರನ ಮೂಲಕ ರಾತ್ರಿಯ ಸಮಯದಲ್ಲಿ ಸಿಗ್ತಾ ಇದೆ. ಆ ಬೆಳಕನ್ನ ಪ್ರತಿಫಲಿಸ್ತಕ್ಕಂಥವ್ರು ಯಾರು? ಚಂದ್ರ. ನೋಡಿ, ಚಂದ್ರನ ಬೆಳಕು ನಮ್ಗೆ ಹೇಗಪ್ಪ ಸಿಗುತ್ತೆ ಅಂದ್ರೆ ಅವನಿಗೆ ನಕ್ಷತ್ರ ಅಲ್ಲ, ಅವನು ಸ್ವಂತ ಬೆಳಕು ಹೊಂದಿಲ್ಲ, ಆದ್ರೂ ಕೂಡ ರಾತ್ರಿಯ ಸಮಯದಲ್ಲಿ ನಮ್ಗೆ ಏನ್ ಕೊಡ್ತಾನೆ? ಬೆಳಕನ್ನ ಕೊಡ್ತಾನೆ. ಇದು ಬೆಳಕಿನ ಒಂದು ನಿಯಮನೂ ಕೂಡ ಅಲ್ವಾ? ಚಂದ್ರನ ಮೇಲೆ ಬಿದ್ದು ಸೂರ್ಯನ ಬೆಳಕು ಭೂಮಿಗೆ ಏನಾಗುತ್ತೆ? ಪ್ರತಿಫಲನ ಹೊಂದುತ್ತೆ ಅಲ್ವಾ? ನೋಡಿ, ಚಂದ್ರನ್ಗೆ ಬೆಳಕು, ಸೂರ್ಯನ ಬೆಳಕು ಬೀಳ್ತಾ ಇದೆ, ಆ ಬೆಳಕು ಭೂಮಿಗೆ ಹೇಗೆ ತಲುಪ್ತಾ ಇದೆ ನೋಡಿ ಅಲ್ವಾ? ಹಾಗೆ ಆಗ್ತಾ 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 ಚಂದ್ರನ್ಗೂ ಚಲನೆ ಇದೆ, ಭೂಮಿಗೂ ಚಲನೆ ಇದೆ. ಆಗಾಗ್ತಾ ಏನಾಗುತ್ತೆ? ಅದು ಕಡಿಮೆ ಆಗ್ತಾ ಹೋಗುತ್ತೆ. ಕಾಣಿಸ್ತಿದ್ಯಾ? ನೋಡಿ, ಭೂಮಿಗೆ ಬೆಳಕು ಬೀಳ್ತಾ ಇದೆ ಅಲ್ವಾ? ನೋಡಿ, ಬ್ರೈಟ್ ಆಗಿದೆ ಭೂಮಿ, ಕಾಣಿಸ್ತಾ ಇದೆಯಾ? ಇದನ್ನೇ ನಾವು ಪ್ರತಿಫಲನ ಏನಂತೀವಿ? ಬೆಳಕು ಒಂದು ವಸ್ತುವಿನ ಮೇಲೆ ಬಿದ್ದು ನಿಮ್ಮರಳಿಸಿ ಬರ್ತಕ್ಕಂಥ ಈ ಗುಣವನ್ನ ಪ್ರತಿಫಲನ ಅಂತ ನಾವು ಕರಿತೀವಿ. ಈ ಒಂದು ಪ್ರಕ್ರಿಯೆಯೇ ಏನಾಗ್ತಾ ಇದೆ? ನಮ್ಮ ಬಾಹ್ಯಾಕಾಶದಲ್ಲೂ ಕೂಡ ನಡೀತಾ ಇದೆ. ಇದರಿಂದಾನೇ ನಮ್ಮ ಭೂಮಿಗೆ ಚಂದ್ರನಿಂದ ಬೆಳಕು ಸಿಗೋದು ಅಲ್ವಾ? ಅಲ್ವಾ ಮಕ್ಕಳೇ? ನೋಡಿ ಕಾಣಿಸ್ತಾ? ನೋಡಿ ಭೂಮಿಗೆ ಎಷ್ಟು ಚೆನ್ನಾಗಿ ಬೆಳಕು ಬೀಳ್ತಾ ಇದೆ ಅಲ್ವಾ?